Welcome back to our Navya Veeresh YouTube channel. So ಭಾಳ ದಿನ ಆಗಿತ್ತು, ಒಟ್ಟ ವೀಡಿಯೋನ ಮಾಡಿರಲಿಲ್ಲ ಯೂಟ್ಯೂಬ್ ಒಳಗೆ. ಸೊ ಭಾಳ ದಿನಕ್ಕೆ <laughs> ಒಂದು ವೀಡಿಯೋ ಮಾಡಾಕತ್ತೀನಿ, ಅದು ಒಂದು ಟೈಮ್ ಪಾಸಿಗೆ ಜೋಕ್ ಟೈಪ್ ಮಾಡಾಕತ್ತೀನಿ. ಸೊ ನಾನು ಕೆಲ್ಸಕ್ಕೆ ಹೋಗೋದ್ರಿಂದ ಒಟ್ಟ ಯೂಟ್ಯೂಬ್ ಲಾಗ್ ಮಾಡೋಕೆ ಹಾಕಿದ್ದಿಲ್ಲ. ಸೊ ನಮ್ಮ ಮನೆಯವರು ಇವತ್ತು ಜಲ್ದಿ ಬಂದಾರ. ಸೊ ಏನಪ್ಪ ಅಂತಂದ್ರೆ ನಾನು ಒಂದು ಏನೋ ಕಾಮಿಡಿಯಾಗಿ ಮಾಡ್ಬೇಕು ಅನ್ಕೊಂಡಿನಿ. ಬರ್ರಿ, ಈಗ ಅದು ಇನ್ಸ್ಟಾದೊಳಗೆ ಭಾರಿ ಟ್ರೆಂಡ್ ಹೊಂಟೈತಿ. ಸೊ ಅದ ಟ್ರೆಂಡನ್ನು ನಾನು ಲಾಗ್ ಒಳಗೆ ಮಾಡಾಕತ್ತೀನಿ, ಬರ್ರಿ. ಗೈಸ್, ಏನು ಗೊತ್ತಾ, ನನ್ನ ಗಂಡಗೆ ಹೋಗಿ ಕೊಡ್ತೀನಿ ಇದು ನೋಡಕಂತ್ರಿ. ನಿನಗೆ ಇನ್ನೊಬ್ಬಳ ಹೆಂಡ್ತಿ ಬೇಕಂದರೆ, ಹೆಂಡ್ತಿ ಬೇಕು ಅಂದರೆ ಸ್ಮೈಲ್ ಮಾಡು, ಓಕೆನಾ? ನೋಡೋಣ ಹೆಂಗೆ ರಿಯಾಕ್ಷನ್ ಇರ್ತೈತೆ ಅಂತೇಳಿ. ಸೊ ಬರ್ರಿ, ತೋರಿಸಿಲ್ಲಲ್ಲ ನಿಮ್ಗೆ? ನಿಮ್ಗೆ ಉಲ್ಟಾ ಕಾಣಿಸುತ್ತೆ ಅನ್ಸುತ್ತಾ? ಸೊ ನಾವು ಓದ್ ಹೇಳಿನಲ್ಲ ಅದೇ ಸಮಥಿಂಗ್ ಸ್ಪೆಷಲ್ಲು ರೀ. ಓದು ಓದು, ಏನು ಬರ್ತೀನಿ ಓದು.
ನಿನಗೆ ಇನ್ನೊಬ್ಬಳು ಹೆಂಡತಿ ಬೇಕು ಅಂದ್ರೆ ಸ್ಮೈಲ್ ಮಾಡು.
ಮಂದಿಗೆ ಮುಗಿಸ್ಬೇಕಲ್ಲ ಮತ್ತೆ.
ಬೇಕಾ?
ಹೌದು.
ಬೇಕಂತೆ. ನೋಡಿ ಗೈಸ್, ಎಲ್ಲ ರೀಲ್ಸ್ ಮಾಡಕತ್ತಿದ್ವಿ ಇವತ್ತ, ಎಲ್ಲ ಹಾರಾಕೊಂತೀನಿ. ತಗೋ, ಇನ್ನೊಬ್ಳು ಹೆಂಡತಿ ಬೇಕಂದ್ರೆ ಸ್ಮೈಲ್ ಮಾಡಿ ಅಲ್ಲ, ಬರ್ತಾ ತಗೋ.
ಜಲ್ದಿ ನಮ್ಮ ಮಾವ ಹೇಳಿ ಮಾಡಿಸ್ ಮತ್ತೆ ಇನ್ನೊಂದು.
ಎಲ್ಲ ತಯಾರಾಗಿ ನಿಂತೀನಿ ನೀನು. ಫೋನ್ ಹಚ್ಕೊಡ್ತು ಮಾತಾಡ್ತೀಯಾ?
ನನಗೆ ಚಂದನಕ್ಕೆ ಇನ್ನೊಬ್ಬಕ್ಕೆ ಬೇಕು.
ಆ?
ನನಗೆ ಚಂದನಕ್ಕೆ ಇನ್ನೊಬ್ಬಕ್ಕೆ ಬೇಕು.
ಚಂದನಕ್ಕೆ ಇನ್ನೊಬ್ಬೇಕು ಬೇಕಾ?
ನಿಮ್ಮ ಮಾತು ಬೇರೆ ಮಾಡಿ ನೋಡ್ತಾನೆ.
ಯಾರು? ನಮ್ಮ ಬಿಡು, ನಮ್ಮ ಅಪ್ಪಂದ ಅದರ್ದ ಬಿಡು. ನಮ್ಮ ಅಪ್ಪನ ಮೊನ್ನೆ ಸಿಡಿಸ್ಬಿಟ್ಟಾನ, ನನ್ ಮುಸುರು ತೊಳ್ಸಕ್ ಹಚ್ಚಾಡ್ರಿ ಈಕೆ ಅನ್ಕ್ಷಣ ಐತ. ನಿನ್ ಬಾಳೆ ನಿನ್ ಬದುಕಪ್ಪ, ಏನಾರ ಮಾಡ್ರ.
ಬರಬರಿ ಬರ್ತದ.
ಐತಲ್ಲ, ಸಿಡ್ದ್ಬಿಟ್ಟೈತವತ್ತ.
ನಾವು ಭಾಳ ಇದು ಮಾಡ್ತಾರೆ.
ಏನ ನಮ್ಮ ಅಪ್ಪ ಆತ ಏನ್ ಅನ್ಕೊಂಡಿ ನೀನು? ಏನಿದ್ರು ನನಗೆ ಮಾತ್ರ ಸಪೋರ್ಟ್. ಬಾ ಬಾ, ಕ್ರಮಕ್ಕೆ ಹೋಗಂಬಾ. ಗೈಸ್, ಏನಪ್ಪ ಅಂತಂದ್ರೆ ಸ್ವಲ್ಪ ಕ್ರೊಮಾಕ್ ಹೋಗಿ ಬರೋದೈತಿ. ಕ್ರೊಮಾಕ್ ಹೋಗಿ ಬಂದಮೇಲೆ ಡೀಟೇಲ್ ಆಗಿ ನಿಮ್ಗೆ ಹೇಳ್ತೀನಂತ ಯಾಕೆ ಕ್ರೊಮಾಕ್ ಹೋಗಿದ್ದೆ ಅಂಥೇಳಿ. ಕ್ರೊಮಾಕ್ ಹೋಗಿ ಬರಂಬ್ರಿ.
ಸಾಕ್ ಬಾ.
ಇದನ್ನ ಓದ್ರೆ ಬರ್ತಾರೆ.
ಏನು ಓದ್ತಿದ್ದಿ? ಅಲ್ಲಿ ಆಫೀಸ್ನಾಗೂ ಡ್ಯೂಟಿ ಮಾಡೋದು, ಮನೆಗೆ ಬಂದಿಂದ ಡ್ಯೂಟಿ ಮಾಡೋದು.
ಇದು ಆಫೀಸ್ ಕೆಲಸ ಅಲ್ಲ, ಇದು ಪರ್ಸನಲ್ ಕೆಲಸ.
ಸಾಕು, ಯಾವ ಪರ್ಸನಲ್ ಇರಲಿ, ಯಾವ ಸುಡ್ಗಾಡರ ಇರಲಿ.
ಪರ್ಸನಲ್ ಕೆಲ್ಸಕ್ಕೆ ನೋ ಟೈಮಿಂಗ್ಸ್, ಆಫೀಸ್ ಕೆಲ್ಸಕ್ಕೆ ಟೈಮಿಂಗ್ಸ್.
ಹೆಂಡತಿಗೆ ಸ್ವಲ್ಪ ಟೈಮ್ ಕೊಡ್ಬೇಕನ್ನೋದು ಇರಲಿ.
ರಾತ್ರಿ ಬಗ್ಗೆ ರಾತ್ರಿ ಪೂರ್ತಿ ನಿಂತಾಕೆ ಇರುತ್ತಲ್ಲ.
ರಾತ್ರಿ ಪೂರ್ತಿ ಅಂತೆ. ಅವಾಗ ಮಕ್ಕೊಂಡಿರ್ತೀವಿ. ಹ್ಞೂ, ಎದ್ದು ಕುಂದಿರ್ತೀನಿ ಬಾ, ಬಂದ್ಬಿಡು. ಅಜ್ಜ, ನೀ ರೊಟ್ಟಿ ತಿನ್ಲಾರ್ದ ಎಷ್ಟು ದಿನ ಆಗಿತ್ತು? ರೊಟ್ಟಿ ತಿನ್ಲಾರ್ದ ಎಷ್ಟು ದಿನ ಆಗಿತ್ತು? ಹಾಂ, ನೀನು ಮಾಡಿಕೊಟ್ಟಿದ್ನಲ್ಲ ಗೈಸ್ ರೊಟ್ಟಿ ಮಾಡ. ನಮ್ಮ ಅಜ್ಜಿಗೆ ಆರಾಮಿಲ್ಲ ಸುಟ್ಟು ರೊಟ್ಟಿನ ಬಂದಾಗಿದ್ದು ನಮ್ಮ ಮನ್ಯಾಗ. ನಿನ್ನೆ ಇವತ್ತ ರೊಟ್ಟಿ. ಬೆಂಗಳೂರಾಗ ರೊಟ್ಟಿನ ಕಡಿಮೆ, ಅದ್ರಾಗ ನಮಗೆ ರೊಟ್ಟಿ ಇರ್ಲಿಕ್ಕಂದ್ರೆ ನಡೆಯದೇ ಇಲ್ಲ. ರೊಟ್ಟಿ ಸೌಂಡ್ ಬಂತಂದ್ರೆ ಪಕ್ಕ ಅಕ್ಕಪಕ್ಕದವರು ಕಿವಿ ಎಲ್ಲ ನಿಗಿರ್ತಾವೆ. ಇದ್ರ ಜೊತೆ ಬೀನ್ಸ್ ಪಲ್ಯ, ರೊಟ್ಟಿ ಬೀನ್ಸ್ ಪಲ್ಯ. ರೊಟ್ಟಿ ರೆಡಿ.
ಟಿವಿ ಹಚ್ಚಿರೋದೇನು?
ಏನಜ್ಜ?
ಟಿವಿ.
ಟಿವಿ ಹಚ್ಬೇಕಾ? ಇರು, ಬಿಗ್ ಬಾಸ್ ಬರುತ್ತಾ, ಬಿಗ್ ಬಾಸ್ ನೋಡಂಬ್ರಿ.
ಯಾರಿಪ್ಪ ನೀವು ನೋಡ್ಬೇಕು.
ಏ, ಬಿಗ್ ಬಾಸ್ ರಿಯಾಲಿಟಿ ಶೋ ನೋಡ್ಬೇಕು. ನಾ ಮಾತ್ರ ಹುರಿದ ಮಾಡ್ತೀನಿ, ಯಾಕಂತಂದ್ರೆ ಜಲ್ದಿ ಬೆನೀತದಂತ. ಹುರಿದು ಮಾಡ್ಬೇಕು ಬೀನ್ಸ್, ಬಟ್ ಇನ್ನೂ ಟೇಸ್ಟ್ ಇರ್ತೈತಿ. ಕೆಲವೊಬ್ರು ಟೇಸ್ಟ್ ತಕ್ಕಂಗೆ ಮಾಡ್ಕೊತಾರೆ, ಅವ್ರವ್ರಿಗೆ ಹೆಂಗೆ ಕಂಫರ್ಟೇಬಲ್ ಆಗುತ್ತಾ ಹಂಗೆ ಮಾಡ್ಕೊಂಡು ತಿಂತಾರೆ. ಸೊ ನಾನು ಹುರ್ದ ಮಾಡ್ತೇನೆ, ಯಾಕಂದ್ರೆ ನಮ್ಮ ಅಜ್ಜವ್ರಿಗೆ ಹಲ್ಲಿಲ್ಲ ಬ್ಯಾಗ, ಸೊ ಹಂಗಾಗಿ ಹುರಿದು ಮಾಡ್ತೀನಿ. ಕೈ ಭಾಳ ಹರಿಯಾಕತ್ತೈತಿ. ನಿಜ.
ಸುಳ್ಳೆ.
ನಿಜ.
ಏನು ಮಾಡಿ ಕೈ ಹರಿಯಂಗ?
ಕೆಲಸ ಮಾಡೀನಿ ಮನ್ಯಾಗ.
ಅಯ್ಯೋ, ಇವ್ರು ಅಳಕತ್ತಾರ. ಜಾನ್ವಿ ಕೊಡ್ತಾಳಕಿ ಫಿಕ್ಸ್ ಪಕ್ಕ.
ಅದನ್ನ ಇದು ಮಾಡೋ ಕಾಪಿರೇಟ್ ಬರುತ್ತೆ ನೋಡಿ ನನಗೆ.
ಇಲ್ಲ. ನೋಡು, ಇಷ್ಟು ನೋವಾಗತೈತಿ.
ಮಾಮ ಅಲ್ಲ ಅಂತಲ್ಲಪ್ಪ.
ಹ್ಞೂ ಅನ್ನು.
ಹಲೋ ಹಲೋ, ಕೇಳಿಸಿದ್ರಿ? ಹಲೋ, ಕೇಳಿಸಿದ್ರಿ? ಯಾರು ಏ ಯಾರ ಮತ್ತೆ ಯಾರು ಅಂತಾರತ.
ಹ್ಞೂ, ಮಾತಾಡು.
ಒಲ್ಲೆ, ನನಗೆ ಭಯ ಆಗುತ್ತೆ.
ಹ್ಞೂ, ಹಸ್ತಾನೀಗ.
ಏ ಈಗ ಯಾರೋ ಮಾತಾಡಲ್ಲ, ಯಾರು ಅಂತಾರತ.
ಹ್ಞೂ, ನಾನ ರೀ ಅನ್ನು.
ಹ್ಞೂ, ಒಲ್ಲೆ.
ಹಸ್ತನ್ ತಡಿ ಈಗ ಆತ್ಮ ಪಕ್ಕ ಹಸ್ತಾನೀಗ.
ಡೆಲ್ಲಿಗೆ ಬೇಕಾಗಿತ್ತೆ ಮತ್ತೆ.
ಏ ಗೊತ್ತಾಗಿಲ್ಲ ಪ್ರಿಯಾ, ಗೊತ್ತಾಗಿಲ್ಲ. ಏ ಈಗ ಯಾರ ಮಾತಾಡಲ್ಲ, ಯಾರ ಅಂತ ಅಂತ ಅನ್ನಕತ್ತಾನ. ಅಪ್ಪ ಮಾತಾಡ್ದ.
ನಾಕ ನಾ ಹೇಳಿಲ್ಲ ಹಸ್ತಾನ ಆತ ಅಂತ. ಹ್ಞೂ, ಮಾತಾಡು.
ಏ ಒಳ್ಳೆಯಪ್ಪ.
ಏ ಮಾತಾಡು. ಇಲ್ರಿ ನಾನೇ ಅಂತ ಹೇಳು.
ಹಲೋ ಹಲೋ, ಕೇಳಿಸಿದ್ರಿ? ಹಲೋ, ಕೇಳಿಸಿದ್ರಿ? ಹ್ಞೂ, ಹಚ್ಚಿದ್ನಿ ಬರ್ರಿ. ಹ್ಞೂ, ಹಚ್ಚಿದ್ದೆ ರೀ. ಇಲ್ಲ ರೀ, ನಾನೇ ಮಾತಾಡ್ದಂಗೆ. ಹ್ಞೂ, ಇಲ್ಲಿ ನಾನೇ ಮಾಡಿದ್ದೆ ರೀ. ಇಲ್ಲಿ ಹೊರ್ಗಡೆ ಇದ್ರೇನ್ರಿ, ಕೆಲಸ ಮ್ಯಾಗಿದ್ದೀರಾ?
ನಿನ್ನೆ ನಾವು ಕ್ರೋಮಾಕ್ಕೆ ಹೋಗಿ ಬಂದ್ವಿ, ಸ್ವಲ್ಪ ಕೆಲಸ ಇತ್ತು, ಹಾಗಾಗಿ ಕ್ರೋಮಾಕ್ಕೆ ಹೋಗಿದ್ವಿ. ನೆಕ್ಸ್ಟ್ ನಾನು ಡ್ಯೂಟಿಗೆ ಹೊಂಟೀನಿ. ಸೊ ಆಲ್ಮೋಸ್ಟ್ ಇನ್ಸ್ಟಾದೊಳಗೆ ಕೇಳಾಕತ್ತಿದ್ರು, ಅಕ್ಕ ಯಾವ ಡ್ಯೂಟಿ ಏನು ಎಲ್ಲಿ ಮಾಡ್ತೀರಿ ಅಂಥೇಳಿ. ಸೊ ಅದನ್ನು ನೆಕ್ಸ್ಟ್ ನಾ ವಿಡಿಯೋದೊಳಗೆ ಹಾಕ್ತೀನಂತ. ಆ್ಯಂಡ್ ನೆಕ್ಸ್ಟ್ ಇನ್ನೊಂದು ಭಾಳ ಕೇಳಾಕತ್ತಿದ್ರು, ನಿಮ್ಮ ಹಸ್ಬೆಂಡ್ ಅವ್ರು ಏನು ಮಾಡ್ತಾರೆ ಏನು ಅಂತ. ಸೊ ಹಾಗಾಗಿ ನಾನು ನೆಕ್ಸ್ಟ್ ಅದು ಒಂದು ವೀಡಿಯೋದೊಳಗೆ ಎಲ್ಲ ಹೇಳ್ತೀನಂತ. ಮತ್ತು ಈ ವಿಡಿಯೋ ಏನಾದರೂ ಇಷ್ಟ ಆಗಿದ್ರೆ ನಮ್ಮ ಚಾನಲ್ ತಪ್ಪದೆ ಸಬ್ಸ್ಕ್ರೈಬ್ ಮಾಡಿ ಆ್ಯಂಡ್ ಹೀಗೆ ಸಪೋರ್ಟ್ ಮಾಡಿ ಅಂತ ಹೇಳ್ತಾ ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತೀನಿ. And bye bye, thank you so much.